ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ 5ನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ 70ರಿಂದ 80ರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ 76, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಹರಕ್ರೋಧಜ್ವಾಲಾವಲಿಭಿಃ ಅವಲೀಢೇನ ವಪುಷ ಗಭೀರೆ ತೇ ನಾಭಿ ಸರಸಿ ಕೃತಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾದ್ ಅಚಲತನಯೇ ಧೂಮಲತಿಕಾ ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ.
ಅರ್ಥ: ಓ ಅಚಲತನಯೇ ಪಾರ್ವತಿ ಜಗನ್ಮಾತೆ, ಹರನ ಕ್ರೋಧಾಗ್ನಿ ಜ್ವಾಲೆಗಳಿಂದ ಸುಟ್ಟಲ್ಪಟ್ಟ ಮನ್ಮಥ ಗಂಭೀರವಾದ ನಿನ್ನ ನಾಭಿ ಸರಸ್ಸಿನೊಳಕ್ಕೆ ಧುಮುಕಿ ತನ್ನ ಬಾಧೆಯನ್ನು ತಗ್ಗಿಸಿಕೊಂಡ.
ಆಗ ನಿನ್ನ ನಾಭಿ ಸರೋವರದಿಂದ ಹುಟ್ಟಿದ ಹೊಗೆಯನ್ನು ಜನರು ನಿನ್ನ ನಾಭಿ ರೋಮಗಳೆಂದು ತಿಳಿಯುತ್ತಾರೆ. ಅಂದರೆ ಹರನ ಕ್ರೋಧಾಗ್ನಿ ಜ್ವಾಲೆಯಿಂದ ಆವರಿಸಲ್ಪಟ್ಟ ಮನ್ಮಥ ನಿನ್ನ ನಾಭಿ ಎಂಬ ಸರೋವರದೊಳಕ್ಕೆ ಧುಮುಕಿ ಆ ಧಗೆಯಿಂದ ಉಪಶಮನ ಪಡೆದ. ಆಗ ಬೆಂಕಿ ನೀರಿನಲ್ಲಿ ಬಿದ್ದಾಗ ಏಳುವ ಧೂಮದಂತೆ ಮನ್ಮಥ ಜಗನ್ಮಾತೆಯ ನಾಭಿ ಸರೋವರದೊಳಕ್ಕೆ ಧುಮುಕಿದಾಗ ಉಂಟಾದ ಧೂಮವನ್ನು ಜನ ನಿನ್ನ ನಾಭಿರೋಮಗಳು ಎಂಬಂತೆ ಭಾವಿಸುತ್ತಾರೆ. ಶ್ರೀ ಶಂಕರರು ಈ ಶ್ಲೋಕದಲ್ಲಿ ಅಮ್ಮನವರ ನಾಭಿರೋಮಗಳ ವೈಭವವನ್ನು ವರ್ಣಿಸಿದ್ದಾರೆ. ತಾಯಿಯ ನಾಭಿಯನ್ನು ವರ್ಣಿಸುವುದೆಂದರೇನು ಎಂದುಕೊಳ್ಳಬಹುದು. ಆದರೆ ಇದರಲ್ಲಿ ಜಗನ್ಮಾತೆಯ ವಿರಾಟ್ ರೂಪವನ್ನು ದರ್ಶಿಸಲೆಂದು ಜಗದ್ಗುರುಗಳು ಪರೋಕ್ಷವಾಗಿ ಬೋಧೆ ಮಾಡುತ್ತಿದ್ದಾರೆ. ನಾಭಿ ಸ್ತನಭರ ನಾಭಿ ದೇಶಂ ದೃಷ್ಟ್ವಾ ಮೋಗ ಮೋಹಾವೇಶಂ ಏತನ್ಮಾಂಸ ವಿಕಸಾದಿ ವಿಕಾರಂ ಮನಸಿ ವಿಚಿಂತಯ ವಾರಂ ವಾರಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಎನ್ನುವ ಮುಕುಟಪ್ರಾಯವಾದ ಶ್ಲೋಕದೊಡನೆ ದ್ವಾದಶ ಮಂಜರಿಕಾ ಸ್ತೋತ್ರವನ್ನು ಆಬಾಲ ಅಬಾಲ ಆಬಾಲ ಗೋಪಾಲರಿಗೆ ಬಿಟ್ಕೊಟ್ಟು ಬೆಟ್ಟದಷ್ಟು ವೇದಾಂತವನ್ನು ಆ ಸಣ್ಣ ಶ್ಲೋಕಗಳಲ್ಲಿ ಅಳವಡಿಸಿ ಹಾಡುತ್ತಾ ಹಾಡುತ್ತಾ ವೇದಾಂತ ಸಾರವನ್ನು ಸಂಗ್ರಹಿಸುವಂತೆ ರಚನೆ ಮಾಡಿದ ಪರಮ ಗುರು ಆದಿಶಂಕರರು ಸ್ತ್ರೀಯ ಸ್ತನಗಳು ನಾಭಿಪ್ರದೇಶವನ್ನು ನೋಡಿ ಮೋಹವಶರಾಗಿ ಸಂಸಾರ ಲಂಪಟತ್ವದಲ್ಲಿ ಸಿಕ್ಕಿ ಹಾಕಿಕೊಂಡು ಜಿತೇಂದ್ರಿಯತ್ವವಿಲ್ಲದ ಬ್ರಹ್ಮಚಾರಿಗಳೇ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುತ್ತಾ ಪತಿತರಾದವರಿಗೂ ಗೃಹಿಣಿ ಗೃಹಸ್ಥರಿಗೂ ಅಲ್ಲ, ಬ್ರಹ್ಮಚಾರಿಗಳಿಗೆ ಹೇಳುತ್ತಿರುವುದು. ಸಂಸಾರ ಸ್ತ್ರೀಯ ಸ್ತನಗಳು ನಾಭಿ ಪ್ರದೇಶವನ್ನು ನೋಡಿ ಮೋಹವಶರಾಗಿ ಸಂಸಾರ ಲಂಪಟತ್ವದಲ್ಲಿ ಸಿಕ್ಕಿ ಹಾಕಿಕೊಂಡು ಜಿತೇಂದ್ರಿಯತ್ವವಿಲ್ಲದ ಬ್ರಹ್ಮಚಾರಿಗಳೇ, ಏತನ್ಮಾಂಸವಸಾದಿ ವಿಕಾರಂ, ಅದು ಕೇವಲ ಮಾಂಸಖಂಡಗಳ ಆಕಾರಗಳು. ಮನಸ್ಸಿ ವಿಚಿಂತೆಯ ವಾರಂ ವಾರಂ, ಮತ್ತೆ ಮತ್ತೆ ಮನಸ್ಸಿನಲ್ಲಿ ತರ್ಕ ಮಾಡುತ್ತಾ ಅದನ್ನು ತೊಲಗಿಸಿರಿ ಎಂದು ಎಚ್ಚರಿಸಿದ ಮಹಾನುಭಾವ. ಅಂತಹವರು ಅಮ್ಮನವರ ನಾಭಿಯನ್ನು ನಾಭಿ ರೋಮಾವಳಿಯನ್ನು ವರ್ಣಿಸುವುದೆಂದರೇನು? ಇದೇ ಮಂತ್ರಶಾಸ್ತ್ರ ರಹಸ್ಯ. ಅಮ್ಮನವರ ಮಂತ್ರ ಶರೀರ ರೂಪ ನಿಗೂಢ ವರ್ಣನೆ. ಮನ್ಮಥ ಎಂದರೇನೆ ಕೋರಿಕೆಗಳ ಗಣಿ. ಎಣೆಯಿಲ್ಲದ ಕೋರಿಕೆಗಳೇ ಕಾಮನ ರೂಪ. ಕಾಮ ಎನ್ನುವುದೇ ಕೋರಿಕೆಗಳು, ಅವಕ್ಕೆ ಕೊನೆಯಿಲ್ಲ, ವಿಚಕ್ಷಣ ಜ್ಞಾನವಿಲ್ಲ. ಅಗ್ನಿ ಸಮಾನವಾಗಿ ನಮ್ಮನ್ನು, ನಮ್ಮ ಅಸಂತೃಪ್ತಿಯಿಂದ ನಮ್ಮ ನೆರೆಯವರನ್ನೂ ಕೂಡ ದಹಿಸುತ್ತದೆ. ಆ ಮನ್ಮಥನನ್ನು ಮುಕ್ಕಣ್ಣ ಈಶ್ವರ ತನ್ನ ಮೂರನೆಯ ಕಣ್ಣಿನಿಂದ ಸುಟ್ಟು ಬಿಟ್ಟ.
ಆ ಉರಿ ಶರೀರವನ್ನು ಆವರಿಸಿದಾಗ, ಬಾಧೆಯಿಂದ ಶರೀರ ಸುಟ್ಟು ಹೋಗುತ್ತಿದ್ದಾಗ ಮನ್ಮಥ ದಿಕ್ಕು ತೋಚದೆ ಓಡಿ ಬಂದು ಜಗನ್ಮಾತೆಯ ನಾಭಿ ಸರೋವರದಲ್ಲಿ ಧುಮುಕಿದ. ಆ ನೀರಿನಲ್ಲಿ ಬಿದ್ದಿದ್ದರಿಂದ ಬೆಂಕಿಯನ್ನು ಆರಿತು. ಆದರೆ ಅದರಿಂದ ಮೇಲಕ್ಕೆದ್ದ ಹೊಗೆ ಅಮ್ಮನವರ ನಾಭಿಯ ಸುತ್ತಲೂ ಇರುವ ರೋಮಾವಳಿ ಎಂಬ ಭ್ರಾಂತಿಯುಂಟು ಮಾಡಿತು. ನಾಭಿ ಆಳವಾಗಿದ್ದರೆ ಸ್ತ್ರೀಗೆ ಸೌಭಾಗ್ಯ ಎಂದು, ಹಣ ಉಳಿತಾಯ ಮಾಡುವ ಪ್ರಕೃತಿಯುಳ್ಳವಳಾಗಿರುತ್ತಾಳೆಂದು ಹಿರಿಯರು ಹೇಳುತ್ತಾರೆ. ನಾಭಿಯನ್ನು ಸರೋವರಕ್ಕೆ ಹೋಲಿಸುತ್ತಾರೆ. ಏಕೆ? ಇದು ಜಲಚಕ್ರವಾದ ಮಣಿಪೂರಕ ಚಕ್ರಕ್ಕೆ ಗುರುತು. ಮನುಷ್ಯನ ಷಟ್ಚಕ್ರಗಳಲ್ಲಿ ಮಣಿಪೂರಕ ಚಕ್ರ ನಾಭಿಸ್ಥಾನ. ಮನ್ಮಥ ಉರಿಯುತ್ತಾ ಅಮ್ಮನವರ ನಾಭಿಯಲ್ಲಿ, ನಾಭಿ ಎನ್ನುವುದು ಸರೋವರದಲ್ಲಿ ಧುಮುಕುವುದು ಎನ್ನುವುದಕ್ಕೆ ಗೂಢಾರ್ಥ ಏನೆಂದರೆ, ಕೊನೆಯೇ ಇಲ್ಲದ ಕೋರಿಕೆಗಳು ನಮ್ಮನ್ನು ದಹಿಸುತ್ತಿರುವಾಗ, ಅಂದರೆ ಸುಟ್ಟು ಹಾಕುತ್ತಿರುವಾಗ, ಅವು ಆಧ್ಯಾತ್ಮಿಕ ಪ್ರಗತಿಗೆ ಅವರೋಧವಾಗಿ ನಿಂತಾಗ ಸಾಧಕ ಭಕ್ತ ದಿಕ್ಕು ತೋರದೆ ಅಮ್ಮನವರ ಮಂತ್ರ ಜಪದಿಂದ, ಸ್ತೋತ್ರಗಳಿಂದ, ಭಗವನ್ನಾಮದಿಂದ, ಸಾಧನೆಯಿಂದ ಮಣಿಪೂರಕ ಚಕ್ರದಲ್ಲಿ ಅಂದರೆ ನಾಭಿಯಲ್ಲಿ ಶ್ವಾಸವನ್ನು ನಿಲ್ಲಿಸಿ ಆ ಕೋರಿಕೆಗಳೆನ್ನುವ ಅಗ್ನಿಯನ್ನು ಆರಿಸಬೇಕು. ಆಗಲೇ ದೇವಿ ಉಪಾಸಕರಿಗೆ ಆ ತಾಯಿ ಕರುಣೆಯಿಂದ ಅರ್ಥವಿಲ್ಲದೆ ಅಗ್ನಿಯಂತೆ ಸುಡುಕುವ ಕೋರಿಕೆಗಳನ್ನು ಜಯಿಸುವ ಶಕ್ತಿಯನ್ನು ದಯಪಾಲಿಸುತ್ತಾಳೆ. ಈ ಚಕ್ರದಲ್ಲಿನ ಮಧ್ಯಮ ರೂಪವಾದ ನಾದ ಜ್ಞಾನ ನಾದಕ್ಕೆ ಅಂಕುರಾರ್ಪಣ ಆಗುತ್ತದೆ. ಸಾಧಕರು, ಉಪಾಸಕರು, ದೇವಿ ಭಕ್ತರು ಈ ಚಕ್ರದೊಳಗೆ ಪ್ರವೇಶಿಸಿದಾಗಲೇ ಒಂದು ವೈರಾಗ್ಯ ಸ್ಥಿತಿಗೆ, ಜ್ಞಾನ ಸ್ಥಿತಿಗೆ ಸೇರಬಲ್ಲವರಾಗುತ್ತಾರೆ. ಅಷ್ಟೇ ಹೊರತು ಅಮ್ಮನವರ ನಾಭಿಯೊಳಕ್ಕೆ ಮನ್ಮಥ ಹೇಗೆ ಧುಮುಕಿದ, ಅಲ್ಲಿ ಹೇಗಿದ್ದ ಎನ್ನುವ ಕುತರ್ಕ ಮಾಡಬಾರದು. ಆ ಕೋರಿಕೆಗಳ ಅಗ್ನಿ ಶಮನವಾದಾಗ ಸಾಧಕರು ಇನ್ನೊಂದು ಮೆಟ್ಟಿಲು ಮೇಲಕ್ಕೇರುತ್ತಾರೆ ಆಧ್ಯಾತ್ಮಿಕ ಸೋಪಾನ ಹತ್ತುವುದರಲ್ಲಿ. ಇನ್ನು ನಾಭಿ ರೋಮಾವಳಿ, ನಾಭಿಯ ಸುತ್ತಲೂ ಸಣ್ಣಗೆ ರೋಮಾವಳಿ ಇರುತ್ತದೆ. ಅದು ಅಗ್ನಿ ಉಪಶಮನವಾದಾಗ ಹೊಗೆಯಂತೆ ಕಾಣಿಸಿತು ಎಂದರೆ ಎಲ್ಲಿ ಜಲತತ್ವ ಶರೀರದಲ್ಲಿ ಇದೆಯೋ ಅಲ್ಲಿ ಇಂತಹ ರೋಮಾವಳಿ ಇರುತ್ತದೆ. ಅವು ಕೋಟಿ ಕೋಟಿ ಕೋರಿಕೆಗಳಿಗೆ ಪ್ರತಿರೂಪಗಳು ಮಾನವ ಶರೀರದಲ್ಲಿ. ಅದಕ್ಕೆ ಅಬ್ಬಾ, ಅವನ ಕೋರಿಕೆಗಳೇ ತಲೆಯಲ್ಲಿರುವ ಕೂದಲಿನಷ್ಟು ಇದೆಯಪ್ಪ ಎನ್ನುತ್ತಾರೆ ಇದೆಂಬುದನ್ನು ಗಮನಿಸಿ. ಕೊನೆಯಿಲ್ಲದ ಕೋರಿಕೆಗಳಿಗೂ ಲೆಕ್ಕಕ್ಕೆ ಸಿಕ್ಕದಷ್ಟು ಕೂದಲಿಗೂ ಹೀಗೆ ಸಾಮ್ಯ ಏರ್ಪಟ್ಟಿದೆ. ಅಮ್ಮನವರ ಮಂತ್ರ ಶರೀರವನ್ನು ಭಾವಿಸುತ್ತಾ ಆ ತಾಯಿಯನ್ನು ಶರಣು ಹೋದವರಿಗೆ ಆ ತಾಯಿ ಕೋರಿಕೆಗಳ ಅಗ್ನಿ ಕುಂಡದಿಂದ ಬಿಡುಗಡೆ ಕೊಡುತ್ತಾಳೆ. ಆ ಅಗ್ನಿ ಉಪಶಮಿಸುತ್ತದೆ, ಆರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.